Suddi nine.
ಶಿರೂರಿನಲ್ಲಿ ಗುಡ್ಡ ಕುಸಿತಗೊಂಡ ದುರ್ಘಟನೆಯ ನೋವನ್ನ ಅರಗಿಸಿಕೊಳ್ಳಲಾಗದೇ ಇರುವ ಸಮಯದಲ್ಲಿ ದೇವರ ನಾಡು ಕೇರಳದಲ್ಲಿ ವರುಣನ ಆರ್ಭಟಕ್ಕೆ ಇಡೀ ಪ್ರಕೃತಿಯೇ ಅಲ್ಲೋಲ ಕಲ್ಲೋಲವಾಗಿದ್ದು, ವರುಣನ ಆರ್ಭಟಕ್ಕೆ ಜನರು ಇದೀಗ ಆಸ್ತಿ ಪಾಸ್ತಿ ಪ್ರಾಣವನ್ನ ಕಳೆದುಕೊಂಡು ಕಣ್ಣೀರಿಡುವಂತಾಗಿದೆ. ಕೇರಳದ ವಯನಾಡಿನಲ್ಲಿ ಸಂಭವಿಸಿದ ಭೂಕುಸಿತದಲ್ಲಿ ಇದುವರೆಗೂ ಮೃತಪಟ್ಟವರ ಸಂಖ್ಯೆ ಮುನ್ನೂರಕ್ಕೆ ಏರಿದೆ. ಇನ್ನು ಅದೆಷ್ಟೋ ಜನರು ಕಣ್ಮರೆಯಾಗಿದ್ದಾರೆ. ಕಾಣೆಯಾದವರಿಗಾಗಿ ಇನ್ನೂ ಜನರು ಪ್ರಾರ್ಥಿಸುತ್ತಿದ್ದಾರೆ. ಅಲ್ಲದೆ ಶೋಧ ಕಾರ್ಯ ಕೂಡ ಮುಂದುವರೆದಿದೆ. ಮಣ್ಣಿನಡಿ ನಿರಂತರವಾಗಿ ಶವಗಳು ಪತ್ತೆಯಾಗುತ್ತಿದ್ದು ಇಡೀ ಭಾರತವೇ ದುಃಖ ಪಡುವಂತಾಗಿದೆ. ಗುಡ್ಡ ಕುಸಿತದ ಪ್ರಭಾವದಿಂದ ಸುಮಾರು ಎಂಬತ್ತು ಸಾವಿರ ಚದರ ಮೀಟರ್ಗಳಷ್ಟು ಮಣ್ಣು ಮತ್ತು ಅಲ್ಲಿ ವಾಸ್ತವ್ಯ ಹೂಡಿದವರನ್ನ ಎಳೆದುಕೊಂಡು ಹೋಗಿದೆ. ಅಷ್ಟೇ ಅಲ್ಲದೆ ಇದುವರೆಗೂ ಸಾವಿರದ ಐನೂರಕ್ಕೂ ಹೆಚ್ಚು ಜನರನ್ನ ರಕ್ಷಣೆ ಮಾಡಲಾಗಿದ್ದು, ಸುಮಾರು ಇನ್ನೂರಕ್ಕೂ ಹೆಚ್ಚು ಜನ ನಾಪತ್ತೆಯಾಗಿದ್ದಾರೆ. ಸ್ಥಳದಲ್ಲಿ ಬೀಡು ಬಿಟ್ಟಿರುವ ಭಾರತೀಯ ಸೇನೆಯ ಯೋಧರು ಹಾಗೂ ಎನ್ಡಿಆರ್ಎಫ್ ತಂಡ ಕಾಣೆಯಾದವರನ್ನ ಪತ್ತೆ ಮಾಡುವ ರಕ್ಷಣಾ ಕಾರ್ಯಾಚರಣೆಯಲ್ಲಿ ನಿರತರಾಗಿದ್ದಾರೆ. ಇನ್ನು ಸಂತ್ರಸ್ತರಿಗಾಗಿ ಎಂಬತ್ತೈದು ನಿರಾಶ್ರಿತ ಶಿಬಿರವನ್ನ ಕೂಡ ಈಗಾಗಲೇ ಪ್ರಾರಂಭಿಸಲಾಗಿದ್ದು, ನಿರಾಶ್ರಿತರು ಈ ಶಿಬಿರದಲ್ಲಿ ಆಶ್ರಯ ಪಡೆಯುತ್ತಿದ್ದಾರೆ. ಇನ್ನು ನಿರಾಶ್ರಿತರಿಗೆ ಅಗತ್ಯವಿರುವ ಊಟ ಉಪಚಾರ ಹಾಗೂ ಸಾಮಗ್ರಿಗಳ ವ್ಯವಸ್ಥೆಯನ್ನ ಕರ್ನಾಟಕ, ಕೇರಳ ಸರ್ಕಾರ ಸೇರಿ ಹಲವಾರು ರಾಜ್ಯಗಳು ಕೈಜೋಡಿಸಿ ಸಹಾಯ ಮಾಡುತ್ತಿದ್ದಾರೆ. ಇನ್ನು ನಮ್ಮ ರಾಜ್ಯದಲ್ಲಿ ವರುಣನ ಆರ್ಭಟ ಹೇಗಿದೆ ಅಂದ್ರೆ, ಈಗಾಗಲೇ ನಲವತ್ತಾರು ಭೂಕುಸಿತಗಳು ಸಂಭವಿಸಿ ಹನ್ನೆರಡು ಮಂದಿ ಸಾವನ್ನಪ್ಪಿದ್ದಾರೆ. ಇದು ನಾವೇ ಮಾಡಿಕೊಂಡ ಅವೈಜ್ಞಾನಿಕವಾಗಿ ಭೂತಾಯಿ ಮೇಲೆ ನಡೆದ ದಬ್ಬಾಳಿಕೆಯ ಪ್ರತಿಫಲವೇ ಆಗಿದೆ ಅನ್ನುತ್ತಿದ್ದಾರೆ ತಜ್ಞರು.
ಗುಡ್ಡ ಪ್ರದೇಶಗಳಲ್ಲಿ ರಸ್ತೆಗಳನ್ನ ಅವೈಜ್ಞಾನಿಕವಾಗಿ ಕೊರೆದಿರುವುದೇ ಇದಕ್ಕೆ ಮೂಲ ಕಾರಣವಾಗಿದೆ. ಈಗಾಗಲೇ ನಲವತ್ತಾರು ಭೂಕುಸಿತಗಳು ಸಂಭವಿಸಿದೆ. ಇನ್ನೂ ಕೂಡ ಭೂಕುಸಿತ ಸಂಭವಿಸಲಿದೆ ಎಂದು ತಜ್ಞರು ಹೇಳಿದ್ದಾರೆ. ಅಷ್ಟೇ ಅಲ್ಲದೆ, ಜಿಲ್ಲಾಡಳಿತ ನೀಡಿದ ಮಾಹಿತಿಯ ಆಧಾರದ ಮೇಲೆ ದಕ್ಷಿಣ ಕನ್ನಡ, ಉಡುಪಿ, ಶಿವಮೊಗ್ಗ, ಚಿಕ್ಕಮಗಳೂರು, ಕೊಡಗು, ಉತ್ತರ ಕನ್ನಡ ಹಾಗೂ ಹಾಸನ ಜಿಲ್ಲೆಗಳಲ್ಲಿ ಭೂಕುಸಿತ ಸಂಭವಿಸುವ ಹೆಚ್ಚಿನ ಸಾಧ್ಯತೆ ಇದೆ ಎಂದು ಕರ್ನಾಟಕ ರಾಜ್ಯ ನೈಸರ್ಗಿಕ ವಿಪತ್ತು ಮೇಲ್ವಿಚಾರಣಾ ಕೇಂದ್ರ ಮತ್ತು ಕರ್ನಾಟಕ ರಾಜ್ಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರ ಡೇಟಾಗಳನ್ನ ಸಂಗ್ರಹಿಸಿ ಪಟ್ಟಿಯೊಂದನ್ನ ರೂಪಿಸಿದೆ. ಭೂತಾಯಿಯ ಮೇಲೆ ನಾವು ನಿರಂತರವಾಗಿ ದೌರ್ಜನ್ಯವನ್ನ ಮಾಡುತ್ತಿದ್ದರೆ ಭೂತಾಯಿ ತಿರುಗಿ ಬೀಳುತ್ತಾಳೆ ಎನ್ನುವುದಕ್ಕೆ ಇದೇ ಸಾಕ್ಷಿ ಅನ್ಸುತ್ತೆ.
Suddi nine YouTube channel ನ ಸಬ್ಸ್ಕ್ರೈಬ್ ಮಾಡಿ. ಸುದ್ದಿ ನೈನ್ ಎಲ್ಲ ಯೂಟ್ಯೂಬ್ ಅಪ್ಡೇಟ್ಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸುದ್ದಿ ನೈನ್.